ಅದು ವಿಧಾನಸಭೆಯಲ್ಲಿ ಎಲ್ಲ ಕಡೆನೂ ಚರ್ಚೆ ಆಯಿತು. SIRAದಲ್ಲಿ ಮತ್ತೆ ಪ್ರಾಯೋಗಿಕವಾಗಿ ಚರ್ಚೆ ಮಾಡಿದ್ವಿ. ಅದರಿಂದ ಸೊಳ್ಳೆಗಳೇ ಉತ್ಪತ್ತಿ ಆಗ್ತಿರ್ಲಿಲ್ಲ. ಅದನ್ನೆಲ್ಲರೂ ಬೇಡಿ ಬೇಡಿ ಅದು ಇಂಪೋರ್ಟ್ ಮಾಡ್ಕೊಂಡು ಬಂದು ಅದನ್ನು ಟ್ರಯಲ್ ಮಾಡಿಸಿದ್ವಿ ಅವಾಗ. ಆಗ ಹಂಗೆ ಇವ್ರು ಹಿಡ್ಕೊಂಬಂದಿದ್ವಿ ನಾವೀಗ.
ಅದು ಕಾಂಗ್ರೆಸ್ ಗಿಡ ಬೆಳೀತಾ ಇತ್ತಲ್ಲ ಸರ್, ಆಗ ಒಂದು ಹುಳನೇನೋ ಬಿಟ್ಟರು, ಅದನ್ನೆಲ್ಲ ತಿಂದಾಕ್ಲಿ, ಅದು ಬೆಳಿಬಾರ್ದು ಅಂತ. ಆ ಹುಳ ಬಿಟ್ಟಿದ್ದಕ್ಕೆ ಅದನ್ನು ತಿನ್ನೋಕ್ಕೆ ಮಿಡತೆಗಳು ಬಂದವು. ಆ ಮಿಡತೆಗಳ ಕಾಟಕ್ಕೆ ತುಂಬ ಪ್ರಾಬ್ಲಮ್. ಈಗ ಎಕೋಸಿಸ್ಟಮ್ ಇಂಬ್ಯಾಲೆನ್ಸ್ ಆಗುತ್ತಾ ಅಂತ ನನ್ನ.
No, biosphere will increase.
ಇಲ್ಲಿ ನೋಡಿ, ಈಗ Ecosystem help ಮಾಡ್ತದೆ, it helps. ನೀವು ಹೇಳ್ದಂಗೆ ಬೇರೆ ಥರ ಹಕ್ಕಿಗಳು ಬರ್ಬೋದು, ಪಕ್ಷಿಗಳು ಬರ್ಬೋದು. ಈಗ ಪ್ರಾಣಿಗಳು ಯಾವುದೋ ಹತ್ಯೆ ಮಾಡಬಾರ್ದು ಇನ್ನೊಂದು ಅಂತೇಳಿ ಸ್ಟ್ರಿಕ್ಟ್ ಆಗಿದ್ದಕ್ಕೆ ಜಿಂಕೆ ಮನೆ ಮುಂದೆ ಬರ್ತವೆ, ಕಿರುಬ ಇಲ್ಲೇ ಮನೆ ಮುಂದೆ ಬರ್ತವೆ.
ನಾಯಿಗಳ ಕಾಟ ಜಾಸ್ತಿ.
ಅದನ್ನು ಬರಲ್ಲ, ಬರೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಈಗ ನಮಗೆ ಬದುಕೋದು ಎಷ್ಟು ಹಕ್ಕಿದೆಯೋ ಒಂದು ಪ್ರಾಣಿಗೂ ಅಷ್ಟೇ ಹಕ್ಕಿದೆ, ಅಷ್ಟೇ ಕಾನೂನು ಪ್ರಕಾರ ಅವ್ರಿಗೂ ಹಕ್ಕಿದೆ, ಅದು ಹಕ್ಕಿದೆ. ಅದು ಕೊಲ್ಲೋದಕ್ಕೆ ಅವಕಾಶ ಇಲ್ಲ. ಅದು ಯಾವುದೋ ರೀತಿಯಲ್ಲಿ ಲೀಕ್ ಆಗ್ಬಿಡ್ತು. ಲೀಕ್ ಆಗಿದ್ದದ್ದು ಇಡೀ ವಿಶ್ವಕ್ಕೆ ಹರಡ್ಬಿಡ್ತು. ಹರಡಿ ಸಾವಿರಾರು ಜನ ಸತ್ತೋದ್ರು. ಆದರೆ ಆ ಥರ ಆಗುತ್ತೇನೋ ಅಂತೇಳಿ ನಾವು ಭಯದಲ್ಲೇ ಸ್ವಲ್ಪ ಯೋಚನೆ ಮಾಡ್ಕೊಂಡು ಇನ್ನೂ ಪರೀಕ್ಷೆ ಮಾಡ್ತಲೇ ಇದ್ದೀವಿ. ಅದನ್ನು ತಾತ್ಕಾಲಿಕವಾಗಿ ಇಲ್ಲಿ ಪರೀಕ್ಷೆ ಮಾಡಲಿ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ಈಗ ಬೇರೆ ಕಡೆಯೂ ಕೂಡ ಅದನ್ನು ಅನ್ವಯ ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡೋಣ. ನೀವು ಹೇಳ್ತಕ್ಕಂಥದ್ದು ನಮ್ಗೆ ಅರ್ಥ ಆಗ್ತದೆ. ಬಹುಶಃ ಬ್ಯಾಸಿಲಸ್ ಅಂತಕ್ಕಂಥದ್ದು ಇದೆಯಲ್ಲ, ಇದು ಅದು ಎಲ್ಲಿ ಯಾರು ಕಂಡುಹಿಡಿದಿದ್ದು ಗೊತ್ತೇನು? ನಮ್ಮ ಮೈಸೂರಿನಲ್ಲಿ ಒಬ್ಬರು, ಮೈಸೂರಿನಲ್ಲಿ ಒಬ್ಬ ಪ್ರೊಫೆಸರು, ಅವ್ರ ಬಚ್ಚಲಲ್ಲಿ ನೀರು ಹೋಗ್ತಾ ಇತ್ತು. ನೀರು ಹೋಗ್ಬೇಕಾದಾಗ, ಆ ನೀರು ಹೋಗ್ಬೇಕಾದಾಗ ಅದು ಒಂದೊಂದು ಕಡೆ ಒಂದೊಂದು ಥರ ಇರ್ತಿತ್ತು. ಅದು ಬಚ್ಚಲ್ ನೀರಲ್ಲಿ ಯಾಕೆ ಇಷ್ಟು ವ್ಯತ್ಯಾಸ ಇದೆ ಅಂತ ಹೇಳಿ ಅಲ್ಲಿ ಒಂದು ಬ್ಯಾಕ್ಟೀರಿಯಾ ಕಂಡುಹಿಡ್ಕೊಂಡ್ರು. ಆ ಬ್ಯಾಕ್ಟೀರಿಯಾನೇ ಅವನಿಗೆ ನೊಬೆಲ್ ಪ್ರಶಸ್ತಿ, ಅಂದರೆ ವರ್ಲ್ಡ್ ಪೀಸ್ ಪ್ರೈಸ್ ಕೊಟ್ಟರು ಅವರಿಗೆ. ಅವರ ನೊಬೆಲ್ ಪ್ರಶಸ್ತಿ ಸರಿಸಮಾನವಾಗಿ ಕೃಷಿನಲ್ಲಿ ಕೊಟ್ಟರು. ಅವರು ತಂದಂಥ ಬ್ಯಾಕ್ಟೀರಿಯಾ, ಆ ಬ್ಯಾಕ್ಟೀರಿಯಾ ಉಪಯೋಗಿಸ್ಕೊಂಡು ಇವತ್ತು ಬೇರೆ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಆ ಬ್ಯಾಕ್ಟೀರಿಯಾ karnataka ದ್ದೇ, ಅದು ಇಲ್ಲೇ ಇದೆ. ಅದೇ ರೀತಿಯಾಗಿ ಬೇರೆ ಬ್ಯಾಕ್ಟೀರಿಯಾಗಳನ್ನ ಸೇರಿಸಿ ಇದನ್ನು ಮಾಡ್ದ ಶತ್ರುಕ್ಕೆಲ್ಲ ಕೊಲ್ಲೋದಕ್ಕೋಸ್ಕರ ಉಪಯೋಗಿಸ್ತಕ್ಕಂಥದ್ದು. ಇದೊಂದು ತಂತ್ರಜ್ಞಾನ. ಇದು ಅದರ ಹಿನ್ನೆಲೆ ಇದಕ್ಕೆ ಬೇಗ ಅರ್ಥ ಆಗ್ತದೆ.
ಸರ್, ಅದೇ ಕ್ಲೋರಿನ್ ಬದಲು ಇದನ್ನ ಬಳಸೋದು ಅಂತ.
ಇಲ್ಲ, ಅದು ಆರ್ಗ್ಯಾನಿಕ್ ಅದು ಬೇರೆ, Organic germs,
ಕ್ಲೋರಿನ್ ಯೂಸ್ ಮಾಡ್ತಾರಲ್ಲ.
chlorine ಅಲ್ಲ,
chemical.
ಅವ ಈಗ ಹೇಳಿದ್ರು ಕ್ಲೋರಿನ್ ಹಾಕೋದು ಬೇಕಿಲ್ಲ ಅಂತವ.
I told them, sir.
ಅದೇ ಕ್ಲೋರಿನ್ ಹಾಕೋ ಬದಲು ಇದನ್ನ ಹಾಕಿದ್ರೆ ನಾನು.
ಟೆಕ್ನಿಕಲ್ ಆಗಿ ಅದೆಲ್ಲ ಅವ್ರು ಹೇಳ್ತಾರೆ.
ಹಾಂ.
ಇದು ಪ್ರಾಯೋಗಿಕವಾಗಿ ನಾವು ಇಲ್ಲಿ ಚಾಲನೆ ನೋಡೋಣ, ಎಷ್ಟರ ಮಟ್ಟಿಗೆ ಅದು ಯಶಸ್ವಿ ಆಗುತ್ತೆ ಅನ್ನೋದು ಕೂಡ ಇನ್ಮೇಲೆ ಪರೀಕ್ಷೆ ಮಾಡಿ ಆಮೇಲೆ ದೊಡ್ಡ ಮಟ್ಟದಲ್ಲಿ ಉಪಯೋಗಿಸುವಂಥ ಕೆಲಸ ಮಾಡೋಣ.
Sir, TDSಗೆ ಏನಾದ್ರು ಎಫೆಕ್ಟ್ ಆಗುತ್ತೆ ಇದು total?
TDS, total dissolved solvent ಕಡಿಮೆ ಆಗುತ್ತೆ.
ಹಾಂ.
Is consumed, which becomes a food chain for aquamarine like fish, tadpole ಎಲ್ಲ.
Third point, ನಮ್ಮದ್ರಲ್ಲಿ ಏನಾಗುತ್ತೆ, ಈ ಬ್ಯಾಕ್ಟೀರಿಯಾ ಬಂದು it is not one time, it is a natural product from the lakes. ಲೇಕಿಂದನೇ ನಾವು ತೆಗ್ದಿರೋದು ಇದೆಲ್ಲ. ಇದು ಮತ್ತೆ ಮತ್ತೆ ರೀಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಮಲ್ಟಿಪ್ಲೈ ಆಗ್ತಾ ಇರುತ್ತೆ. ಅದೇನಾಗುತ್ತೆ, ಆನ್ it is ಒಂದು ಕೆಮಿಕಲ್ ಥರ ಒಂದೇ ದಿನದಲ್ಲಿ ಆಗಲ್ಲ. Months together, depends on the topography, climate, water contamination. ಒಂದು ತಿಂಗಳಲ್ಲಿ ಆಗ್ಬೋದು, ಒಂದು ವರ್ಷನ ಆಗ್ಬೋದು, 2 ವರ್ಷನ ಆಗ್ಬೋದು. PCB standard ಬರೋಕ್ಕೆ it will definitely show. So ನಿಮ್ಗೆ ಯಾವುದಂದ್ರೆ ಡೌಟ್ ಇದ್ರೇನು ಎರಡು ಬೀಕರಲ್ಲಿ ತಗೊಳ್ಳೋಣ, ನಮ್ಮದು ಹಾಕ್ಬಿಟ್ಟು ಒಂದು ವಾರದಲ್ಲಿ ನಿಮಗೆ ಎವ್ರಿ ಡೇ ಟೆಸ್ಟ್ ನೋಡಿ, ಅದರಲ್ಲಿ ಎಲ್ಲೆಲ್ಲಿ ನಿಮಗೆ ಈ ಲಾವಾಸ್, ಮಸ್ಕಿಟೋ ಲಾವಾ ಬೆಳೀತಾ ಇರೋದು ನೀವು ನೋಡ್ಬೋದು. ನಮ್ಮದು ಮೆಟೀರಿಯಲ್ ಹಾಕಿರೋದ್ರಲ್ಲಿ ಈ ಸ್ಲಜ್ ಮೇಲ್ಗಡೆ ಬಂದು ಅದರಲ್ಲಿ ಲಾವಾನೂ ಇರೋಲ್ಲ, ಆ ಸ್ಲಜ್ ತಿನ್ನೋದು ಲೈವ್ ನೋಡ್ಬೋದು. ಫೋರ್ತ್, ನಮ್ಮ ಪ್ರಾಡಕ್ಟಲ್ಲಿ ಏನಂದರೆ it is natural product. Again again there is blue algae ಒಂದು ಫಾರ್ಮ್ ಆಗುತ್ತೆ, ನೋಡಿರ್ತೀರ ನೀರಲ್ಲಿ ತುಂಬ ದಿನ ಆಗಿಬಿಟ್ರೆ ಗ್ರೀನ್ ಕಲರು ಇಲ್ಲಾಂದರೆ ಒಂದು ಇದೆಲ್ಲ ಬರುತ್ತೆ ಪಾಚಿ ಥರ, ಅದೆಲ್ಲ ಡಿಸಪಿಯರ್ ಆಗುತ್ತೆ within week to 10 days minimum. So it all depends. ನಾವು ಇದನ್ನು ಏನಂದರೆ ನೀವು ಒಂದು ಟ್ಯಾಂಕ್ ತಗೊಳ್ಳಿ, ಏನಂದರೆ ಯಾಕಂದ್ರೆ ನಿಮ್ಗೆ ಡೌಟ್ ಬರ್ಬೋದು, ಈ ನೀರಲ್ಲಿ ಮತ್ತು ಈ ಮೇಕೆಗಳು ನೀರು ಕುಡಿಯತ್ತಾ, ಹಸು ಕುಡಿಯತ್ತಾ, ಏನಾದರೂ ಪ್ಯಾಥೋಜನ್ ಇದೆಯಾ, mutation. Till now we have been doing around 2.5 years across so many metropolitan cities, corporations, panchayat board ಎಲ್ಲ ಮಾಡ್ತಾಯಿದ್ದೀವಿ. This is used in hospital urinals, institutional urinals, open bus stand, railway stations, ಸುಮಾರು ಕಡೆ ನಾವು ಮಾಡಿದ್ವಿ. So we have all the evidence and proof. ನಿಮ್ಮ ಸಿರಲ್ಲಿ ನೀವು ಸಾಹೇಬರು ಹೇಳ್ದಂಗೆ ಎಲ್ಲೆಲ್ಲಿ ತೋರಿಸ್ತೀರೋ ಅದೆಲ್ಲ ನಾವು ಪೈಲಟ್ ಒಂದು 10 to 15 days ಮಾಡಿ ತೋರಿಸ್ತೀವಿ. ಅದೆಲ್ಲ ನಿಮ್ಗೆ ಓಕೆ ಆಗಿದ್ಮೇಲೆ further whatever the department decides will go for it. So ನಾನು ಬಂದು ರಿಕ್ವೆಸ್ಟ್ ಮಾಡಿರೋದು 10 to 15 days ನಮ್ಮ ಕಾಸ್ಟಿಂಗಲ್ಲಿ ನಾವೇ ಮಾಡ್ತಾಯಿದ್ದೀವಿ. 1 ರೂಪಾಯಿ ನಾವು ಡಿಪಾರ್ಟ್ಮೆಂಟು ಎಲ್ಲಿ ಯಾರ ಹತ್ರ ನಾವು ಸಪೋರ್ಟ್ ಕೇಳ್ತಾ ಇಲ್ಲ. We will bear the expenses. Once it is prove, definitely the department can take. ಬೇರೆ ಏನಾದರೂ ಕ್ವಶನ್ ಇದ್ದರೆ ತಾವು ಕೇಳ್ಬೋದು sir.
Sir, ಇದು ಕಂಟೆಂಟ್ಸ್ ಏನಿದೆ ಸರ್ ಇದು?
Sir, totally bacillus bacteria from algae based. It's a natural product. ಕೆರೆಯಿಂದ ಮಣ್ಣು ಒಳಗಡೆಯಿಂದ ತೆಗ್ದಿರೋದು. So this is nothing, no chemical, nothing. Chemical ಆದರೆ ಅದ್ರಲ್ಲಿ ಹಾಕಿದ್ರೆ ಸತ್ತೋಗುತ್ತೆ. ಕೆಮಿಕಲ್ ಹಾಕ್ಕೊಡ್ದು, ಲೈಕ್ ಫಾರ್ ಎಕ್ಸಾಂಪಲ್ ಕ್ಲೋರಿನೇಷನ್ ಮಾಡಿದ್ರೆ problem. So these detergent and water things I'm telling, ಅದನ್ನು ಸ್ಲಜ್ನ ಬ್ರೇಕ್ ಮಾಡಿ water has to percolate into the earth. ಅವಾಗಲೇ ನಿಮಗೆ ground water increase, water level, water table increase ಆಗಬೇಕಂದ್ರೆ ಸ್ಲಜ್ ಹೊಡಿಬೇಕು, ಅದು ತಾರ ರೋಡ್ ಥರ. ಅದಕ್ಕೆ ಇದು ಬಂದು ಬ್ಯಾಕ್ಟೀರಿಯಾ ತಿಂತಾ ಇರುತ್ತೆ. Then it start percolating. Water is a very strong force. Inorganic items will be pushed away. ನಮ್ಗೆ ಯಾಕಂದ್ರೆ ಈ ಗಟ್ಟರೆಲ್ಲ ನೋಡಿ ಸ್ಮೆಲ್ ಬರೋದು ಒಂದೇ reason, the sludge is accumulated. So the inorganic item get stuck.
ಆ ಬ್ರೇಕ್ ಆದರೆ ನಿಮ್ಗೆ inorganic item like plastic bottle, plastic ಏನೇನಿದೆಯೋ ಅದೆಲ್ಲ ಸೈಡ್ ಆಗುತ್ತೆ. ನೀರಿಗೆ ಅಷ್ಟು ಪವರ್ ಇದೆ, ಅದು ಹರಿತಾ ಇರುತ್ತೆ ಇಷ್ಟೇ ಇದರಲ್ಲಿ. ಬೇರೆ ಏನು sir doubt?
Detergents ಹೆಂಗೆ ಇದು ಮಾಡುತ್ತೆ ಸರ್ ಅದು detergents?
Detergent is actually phosphorus and phosphate is more, sir. So this accumulates layer by layer always. While forming of, you know how the lather is created in the soap. Again it comes back to the same form, but not in that polished form. It loses some smell and fragrance ಅಷ್ಟೇ. ಮಿಕ್ಕಿದ್ ಮತ್ತೆ ಅಲ್ಲಲ್ಲೇ ಕಟ್ಕೊಂಡು ಹೋಗುವಾಗ ಅದು ಮತ್ತೆ ಅದೇ ಸ್ಲಜ್ ಅಂತೇವೆ ನಾವು. ಅದ್ರ ಜೊತೆ ನೀವು ಆಯಿಲ್ ಫೆಡ್ಡು ಇದೆಲ್ಲ ಸೇರಿದ ಮೇಲೆ ಅದು strong, it becomes strong solid sludge. ಇವಾಗ ಕಲ್ಯಾಣ ಮಂಟಪದ ತಗೊಂಡ್ರೆ ಒಂದು ಮದುವೆ, ಒಂದು 10 ಮದುವೆ ನಡೀಲಿ, ಒಂದು 100 ಫಂಕ್ಷನ್ ನಡೀಲಿ, ಅವ್ರ ಕಿಚನಿಂದ ಒಂದು ವೇಸ್ಟ್ ಹೋಗೋ ಒಂದು ಟ್ಯಾಂಕ್ ಕಟ್ಟಿರ್ತಾರೆ. ಅದ್ರಲ್ಲಿ ನೋಡಿ ಕಲ್ ಥರ ಆಗಿರುತ್ತೆ. Because of this particular sludge accumulating again and again. It's a fat. Our food fat is there, oil fat is there, as well as this detergent fat. ಎಲ್ಲ ಸೇರಿ ಸೇರಿ ಕಟ್ಕೊಂಡಿದ್ರೇನೆ ಅವಾಗಲೇ ನಮ್ಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಬೇರೆ ಏನಿಲ್ಲ. This water can be treated, but this is the best way. Electromechanical is again we are back with chemical energy, ಎಲ್ಲ ವೇಸ್ಟ್. ಇದು ನಾನು ಅದಕ್ಕೆ ನಾವು ಎಲ್ಲ ಕಡೆ ಮಾಡ್ತಾ ಇರೋದು simple. Just have to spray in your bus stand. ನಿಮ್ಮ ಬಸ್ ಸ್ಟ್ಯಾಂಡ್ ಯೂರಿನಲ್ಸಲ್ಲಿ ಹಾಕಿ ಒಂದು 15 ಡೇಸ್ ನೋಡಿ. 15 ಡೇಸಲ್ಲಿ ನಿಮ್ಗೆ ಅಲ್ಲೇ ರಿಸಲ್ಟ್ ಹೇಳ್ತಾರೆ, ಜನ ಹೇಳ್ತಾರೆ ಅಲ್ಲಿ ಸ್ಮೆಲ್ ಇದೆಯಾ ಅಲ್ವಾ ಅಂತ. First let us go by smell, then you see the water quality as per the lab record, then you see what are the changes in the water. ಇದು ಮೂರು ಆದಮೇಲೆ obviously it is a natural product. Test ಮಾಡಿ.
ಬಯೋ ನ್ಯಾಚುರಲ್ ಸಿಸ್ಟಮ್ಗೆ ಏನಾರು ಎಫೆಕ್ಟ್ ಆಗುತ್ತೆ ಸರ್?
No,
ನೀರು ಬೇರೆ ಜಲಚರಗಳಿದಾವಲ್ಲ ಸರ್.
ಇಲ್ಲ, ಏನಾಗಿಲ್ಲ. ಈಗ 9 ವರ್ಷ. This is I told you sir, zooplankton is a food for the aquamarine. ಅದೇ ನಮ್ಮ ಕಂಡಿಡಿದ್ರಲ್ಲಿ ಇವಾಗ ಈ ಇ ಕೋಲಿ ಇದೆ bacteria. E coli from 1600 within 6-10 hours it comes within.